ಸಿಎಂ ಬದಲಾವಣೆ ಆಗ್ತಾರಾ ಅನ್ನುವ ಡೆಫಿನೇಷನ್ ಇದೆ ತುತ್ತ ತುದಿಗೆ ಹೋಗಿ ನಿಂತ್ಕೊಂಡಿದೆ. ಈಗ ಅಲ್ಟಿಮೇಟ್ ಆಗಿ ರಿಸಲ್ಟ್ ಒಂದೇ ಹೊರಗೆ ಬರಬೇಕಾಗಿದೆ. ಅದಕ್ಕೆ ಸಮಯ ಬಹಳ ಕಡಿಮೆ ಇದ್ದಂಗಿದೆ, ಸಮಯಾವಕಾಶ. ಡಿಕೆ ಡಿನ್ನರ್ ಮೀಟಿಂಗ್ ಬಗ್ಗೆ ಸಿಎಂ ಪುತ್ರ ಯತೀಂದ್ರ ಅವರ ರಿಯಾಕ್ಷನ್, ನೆನ್ನೆಯ ರಿಯಾಕ್ಷನ್ ಇತ್ತಲ್ಲ, ನಮ್ಮಪ್ಪನೇ ಮುಂದುವರಿತಾರೆ ಅಂತ, ನಾನು ಏನ್ ಹೇಳ್ಬೇಕೋ ಎಲ್ಲವನ್ನ ಹೇಳಿದ್ದೀನಿ. ಯತೀಂದ್ರ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಇದು. ಕಾಮೆಂಟ್ ಮಾಡೋರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ, ಏನ್ ಹೇಳ್ಬೇಕೋ ಎಲ್ಲವನ್ನ ಹೇಳಿ ಮುಗಿಸಿದ್ದೇನೆ. ಅವರು ಡಿನ್ನರ್ ಮೀಟಿಂಗ್ ಮಾಡಿದ್ರೆ ಮಾಡ್ಲಿ, ನಾನೇನ್ ಮಾಡ್ಲಿ ಅದಕ್ಕೆ? ಯತೀಂದ್ರ ಸಿದ್ದರಾಮಯ್ಯ ಅವರ ವರ್ಷೆ ಇದು. ಬೆಳಗಾವಿಯಲ್ಲಿ ಶಾಸಕರು ಸಚಿವರು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಅದಕ್ಕೇನು ಕಲರ್ಫುಲ್ ಕಣ್ಣಿನಿಂದ ಕತೆಗಳನ್ನು ಕಟ್ಟೋದು ಬೇಡ ಅಂತ ಅವರು. ಅದಕ್ಕೆ ನಾನೇನ್ ಮಾಡೋಕ್ಕಾಗತ್ತೆ, ಅದೆಲ್ಲ ಅದಕ್ಕೆಲ್ಲ ನಾನು ರಿಯಾಕ್ಷನ್ ಮಾಡಲ್ಲ ಅಂತಾರೆ. ನಾನೇನಿದ್ರು ರಿಯಾಕ್ಷನ್ ಬರೀ ನಮ್ಮಪ್ಪ ಸಿ ಎಂ ಆಗೋದ್ರ ಬಗ್ಗೆ, ಬೇರೆದಕ್ಕೆಲ್ಲ ರಿಯಾಕ್ಷನ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಅವರ ವರ್ಷ ಇದ್ದಂಗೆ ಕಾಣಿಸ್ತಾ ಇದೆ. ಬೆಳಗಾವಿಯಲ್ಲಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಇದು. ಡಿಕೆ ಡಿನ್ನರ್ ಮೀಟಿಂಗ್ ಬಗ್ಗೆ ಸಿಎಂ ಪುತ್ರ ಯತೀಂದ್ರ ರಿಯಾಕ್ ಕೊಟ್ಟಿರುವಂತಹ ರಿಯಾಕ್ಷನ್ ಏನು ಅಂದ್ರೆ, ಬೆಳಗಾವಿಯಲ್ಲಿ ಸೆಷನಿಗೆ ಬಂದಾಗ ಊಟಕ್ಕೆ ತಿಂಡಿಗೆ ಒಟ್ಟಾಗಿ ಸೇರುವಂಥದ್ದು ಅಂಡ್ ಮೀಟಿಂಗ್ಗಳನ್ನ ಮಾಡುವಂಥದ್ದು ವೆರಿ ಕಾಮನ್. ಅದಕ್ಕೆ ನಾನು ಕಥೆಯನ್ನ ಕಟ್ಟಲ್ಲ ಅಥವಾ ಸ್ಟೇಟ್ಮೆಂಟ್ಗಳನ್ನ ಕೊಡಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ನಮ್ಮಪ್ಪನೇ ಮುಂದುವರಿತಾರೆ ಐದು ವರ್ಷವು, no changes, high command clearly said ಅನ್ನೋದನ್ನ ಹೇಳಿರ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಡೆವಲಪ್ಮೆಂಟೇ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಸ್ಟೇಟ್ಮೆಂಟ್ ಕೊಡ್ತೀರಿ, ಇದು ಕೊಡಲ್ಲ ಅಂದ್ರೆ.
ಅಥವಾ ಮಿನಿಸ್ಟರ್. ಸೊ ಇವಾಗ ಆಯ್ತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡ್ತೀನಿ.
ಡಿಕೆ ಶಿವಕುಮಾರ್ ಅವರು ಡಿನ್ನರ್ ಮೀಟಿಂಗ್ ಮಾಡಿದಾರೆ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾವಿನಲ್ಲಿ ಎಲ್ಲ ಎಮ್ ಎಲ್ ಎಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡೋಕ್ಕಾಗತ್ತೆ ಅದಕ್ಕೆಲ್ಲ? ಸೊ ಇವಾಗ ಆಯ್ತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡ್ತೀನಿ.
ಡಿಕೆ ಶಿವಕುಮಾರ್ ಅವರು ಡಿನ್ನರ್ ಮೀಟಿಂಗ್ ಮಾಡಿದಾರೆ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾವಿನಲ್ಲಿ ಎಲ್ಲ ಎಮ್ ಎಲ್ ಎಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡೋಕ್ಕಾಗತ್ತೆ ಅದಕ್ಕೆಲ್ಲ? ಸೊ ಇವಾಗ ಆಯ್ತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡ್ತೀನಿ.
ಡಿಕೆ ಶಿವಕುಮಾರ್ ಅವರು ಡಿನ್ನರ್ ಮೀಟಿಂಗ್ ಮಾಡಿದಾರೆ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ.